आया मनांग का असली सीन, वो देखो, ओ वाओ।
I am lost in a rainbow, no rainbow.
ಬೇರೆ ಸ್ಟೇಟಲ್ಲಿ ನಮ್ಮ ಕರ್ನಾಟಕ ಗಾಡಿ ರಿಜಿಸ್ಟ್ರೇಷನ್ ನೋಡಿದ್ರೆ ಏನೋ ಒಂಥರ ಖುಷಿ ಆಗ್ತದೆ ಇವರು. ಹೈದ್ರಾಬಾದಲ್ಲಿ ಏನಪ್ಪ ಇನ್ನೊಂದು ವಿಷಯ ಏನಂದರೆ, ಈ ವರ್ಷ ಮಾರ್ಚಿಂದ ಸುಮಾರು ಜೂನ್ವರೆಗೆ ಬಹಳನೇ ಬಿಸಿ ಇದೆ, ತುಂಬಾ ಸೆಕೆ ಇದೆ. ಇಲ್ಲೇನಂದರೆ ಬೆಂಕಿ ಗಾಳಿ ಅಂತ ಹೇಳ್ತಾರಲ್ಲ, ಸೊ ತುಂಬಾ ಹೀಟ್ ವೇವ್ಸ್ ಇದೆ. ಹಾಗಾಗಿ ಡೇ ಟೈಮಲ್ಲಿ ಓಡಾಡೋದೇ ತುಂಬ ಕಷ್ಟ ಇಲ್ಲಿ. ಆದರೆ ಟ್ರಾಫಿಕ್ ಪೊಲೀಸ್ ಅವರೆಲ್ಲ ದಿನ ಇಡೀ ಆ ರೋಡಲ್ಲೇ ಅಷ್ಟು ಧೂಳು, ಸೆಕೆ ಇದ್ರ ಮಧ್ಯೆ ವರ್ಕ್ ಮಾಡ್ತಾ ಇರ್ತಾರೆ. ಅವರಿಗೆಲ್ಲ ತುಂಬಾ ದೊಡ್ಡ ಸೆಲ್ಯೂಟ್ ಮಾತ್ರ. ಇವಾಗ ಸಮಯ ಸುಮಾರು ರಾತ್ರಿ 11:30 ಆಗಿದೆ. ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ, ಹೈದ್ರಾಬಾದಲ್ಲಿ ಒಂದು suspension bridge ಅಂತೇಳಿದೆ. ಇದ್ಯಾವುದು ಕಾರು? ಓ, ಇಷ್ಟು ಈ ಟೈಮಲ್ಲೆಲ್ಲ ಕಾರ್ನೆಲ್ಲ, ಈ ಕಾರನ್ನು ಇದೆಲ್ಲ ಹಾಕೊಂಡು ಹೋಗ್ತಿದ್ದಾರೆ. ಏನು ಕಾರ್ ಅಳ್ಳಾಡ್ತಿರೋದು ನೋಡಿದರೆ ಯಾಕೋ ಹಿಂದೆ ಬರೋ ಥರ ಇದೆ. ಏನು ಗುರು ಹಿಂಗೆ ಹಾಕೊಂಡು ಹೋಗ್ತೀಯನ ಕಾರ್ನ? ತಲುಪೋಷ್ಟಲ್ಲಿ ಸ್ಪೇರ್ ಪಾರ್ಟ್ಸ್ ಎಲ್ಲ ಬಿದ್ದೋಗಿರುತ್ತಾ ಅಂತ. ಸೊ ಹೈದ್ರಾಬಾದಲ್ಲಿ ಒಂದು suspension bridge ಅಂತೇಳಿದೆ, ಅಂದರೆ ಏನು cablebridge ಅಂತೇಳಿ. ಅದನ್ನು ನೋಡೋಕೆ ಹೋಗ್ತಾ ಇದ್ದೀನಿ. ನೈಟಲ್ಲಿ ವ್ಯೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಯಾವಂದರೆ, ಇದೇನಂದರೆ ರಾಯದುರ್ಗ ಅಂತೇಳಿ ಆ ರೀಜನ್ ಬರ್ತದೆ. ಸುಮಾರು 11:30 ಆಗಿದ್ರು ಕೂಡ ಇನ್ನೂ ತುಂಬಾ ಜನ ಇದ್ದಾರೆ, ಇನ್ನೂ ಟ್ರಾಫಿಕ್, ಇನ್ನೂ ವೆಹಿಕಲ್ ಓಡಾಡ್ತಾನೆ ಇದೆ ಅಪ್ಪ. ಇಲ್ಲಿ ಡಿವೈಡರ್ ಇರೋಂತ ಗೊತ್ತಾಗೋದಿಲ್ಲ ಬ್ರೋ. ಎಲ್ಲಿ ಆ ಕಡೆ ಹೋಗ್ಬೇಕಾ? ಆ ಕಡೆ ಅಲ್ಲ? ಹಾಂ ಹಾಂ, ಇಲ್ಲ ಹೋಗ್ಲಾ? ಓಕೆ. ಇಲ್ಲಿ ತುಂಬ ಫ್ಲೈಓವರ್ಸ್ ಮತ್ತು ಡಿವೈಡರ್ಸ್ ಎಲ್ಲ ತುಂಬ ಜಾಸ್ತಿ, ಮತ್ತು ಒಂದೊಂದ್ಸಲ ಕನ್ಫ್ಯೂಷನ್ ಆಗಿಬಿಡುತ್ತೆ. ರೈಟ್ ಅಲ್ವಾ? ಓಕೆ. ಹೇ ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಗೌತಮ್ ಗೌಡ. ನಾನಿವತ್ತು ಹೋಗ್ತಿರುವ cablebridge ಅಥವಾ suspension bridge ಅಂತ ಏನಿದೆ, ಇದು ಪ್ರಪಂಚದಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ತುಂಬಾ ಇದೆ. ಮುಂಚೆ ಫಸ್ಟ್ ಎಲ್ಲಾಗಿದೆ ಅಂದರೆ ಟರ್ಕಿ ಅನ್ನೋ ದೇಶದಲ್ಲಿ ಅತಿ ದೊಡ್ಡ ಏನು suspension bridge ಮಾಡ್ತಾರೆ, ಆ ಎರಡು ದೊಡ್ಡ ದೊಡ್ಡ ಸಿಟಿಗಳನ್ನ ಕನೆಕ್ಟ್ ಮಾಡೋಕ್ಕೆ. ಓಕೆನಾ, ಒಂದು ರಿವರ್ ಮೇಲ್ಗಡೆ ಮಾಡ್ತಾರೆ. ಸೊ ಅದೇ ಥರ ಅದೇ ಒಂದು ಮಾಡೆಲಲ್ಲಿ ಹೈದ್ರಾಬಾದಲ್ಲಿ ಮಾಡಿದ್ದಾರೆ. ಓಕೆನಾ, ಬಟ್ ಇಲ್ಲಿಗೆ ಹೇಗೆ ಬೇಕು ಆ ಒಂದು ಮಟ್ಟಿಗೆ ಮಾಡಿದ್ದಾರೆ. ಎರಡು ಜಿಲ್ಲೆಗಳ ಎರಡು ಒಂದು ಮೇಜರ್ ಸಿಟೀಸ್ನಲ್ಲಿ ಕನೆಕ್ಟ್ ಮಾಡುತ್ತೆ. ಅಲ್ಲಿ ಹೋಗ್ತಾ ತೋರಿಸ್ತೀನಿ, ಯಾವಾಗ ಗೊತ್ತಾಗುತ್ತೆ ಹೇಗೆ ಅಂತ. ನಾನೆಲ್ಲಾದರೂ 6 ಗಂಟೆಗೆ ಬಂದುಬಿಟ್ಟಿದ್ರೆ ಟ್ರಾಫಿಕ್ ಒಳಗಡೆ ಮುಳುಗ್ಬಿಡ್ತಿದ್ದೆ.
ಬ್ರೋ ಸೂರಜ್, ಮೊಬೈಲ್ ಬಿದ್ದೋಗಿತ್ತು.
ಬೀಳಲಿಲ್ಲ.
ಮೊಬೈಲ್ ಇಲ್ಲಿ, ಮೊಬೈಲ್ ಇಲ್ಲಿಂದ ಜಾರ್ ಬಿಟ್ಟು ಇಲ್ಲಾಗಿತ್ತು. ಅದೃಷ್ಟ ಸಿಕ್ಕಿರೋದು, ಎಲ್ಲಾದ್ರೂ ರೋಡಿಗೆ ಬಿದ್ದಿದ್ರೆ.
ಕ್ಯಾಪ್ ಹಾಕೋದು ಕರೆಕ್ಟ್.
ಯಾವುದು? ಯಪ್ಪ, ಏನು ಅದೃಷ್ಟ ಮರಯ್ಯ, ಮೊಬೈಲ್ ಹೋಗ್ಬಿಡ್ತಿತ್ತು. ಇಲ್ಲಿಂದ ಜಾರ್ ಬಿಟ್ಟು ಇಲ್ಲಿ ಬಿದ್ದೋಗಿತ್ತು, ಗೊತ್ತೇ ಆಗಿಲ್ಲ.
ಟೈಟ್ ಮಾಡು, ಸರಿ ಟೈಟ್.
ಏ ಅದೃಷ್ಟ ಸರಿ ಉಂಟ್ರಾ? ನನ್ನ ಸೊ ಇದೆಲ್ಲ ನೋಡ್ಕೋಬೇಕು, ಗೊತ್ತಾಗಲ್ಲ. I ಲ್ಯಾಬ್ಸಾ? ಬಟ್ ಈ ಒಂದು ಸರೌಂಡಿಂಗ್ ನಮಗೆ ಬಹಳ ಚೆನ್ನಾಗಿ ಕಾಣುತ್ತೆ. ಮತ್ತು ಇಲ್ಲಿ ತುಂಬ ಜನ ಏನು ಹಾಗೆ ಒಂದು ನೈಟ್ ರೈಡ್ ಅಂತೇಳಿ ಅಥವಾ ಏನೋ ಬರ್ತಾರೆ, ಸುಮ್ಮನೆ ಬರ್ತಾರೆ, ಫೋಟೋ ತಗೊಳ್ತಾರೆ, ಹೋಗ್ತಾರೆ. ಯಾಕಂದರೆ ಇಲ್ಲಿ ಸುತ್ತಮುತ್ತ ಗ್ರೀನರೀಸೇ ಕಮ್ಮಿ ಇದೆ, ಈ ಬ್ರಿಡ್ಜ್ಗಳು ಅದು ಇದು. ಹೇ, ಲೈಟ್ ಆಫ್ ಮಾಡಿಬಿಟ್ಟಿಯಾರ? ಥೂ, ಲೈಟ್ ಆಫ್ ಮಾಡಿದ್ದಾರೆ ಗುರು. ಬಟ್ ನನ್ನ ಹತ್ರ ಹಳೆ ಫೂಟೇಜಸ್ ಇದೆ, ಅದನ್ನು ತೋರಿಸ್ತೀನಿ. ಸೊ ನಾವಿವಾಗ ಕೇಬಲ್ ಬ್ರಿಡ್ಜಿಗೆ ಎಂಟ್ರಿ ಆಗ್ತಾ ಇದ್ದೀವಿ. ಇದೇ cablebridge ಅಥವಾ ಹೈದರಾಬಾದ್ನ suspension bridge. ನಾವು ಅಲ್ಲಿ ನೋಡಿದ್ವಲ್ಲ, ಆ ಕಡೆ ಯಾವುದಂದರೆ ಫಿನಾನ್ಷಿಯಲ್ ಡಿಸ್ಟಿಕ್, ಈ ಕಡೆ ಹೋದರೆ ನಮಗೆ ಜುಬ್ಲಿ ಹಿಲ್ಸ್ ಅಂತೇಳಿ. ಈ ಎರಡು ಮೇಜರ್ ಸಿಟೀಸ್ನ ಕನೆಕ್ಟ್ ಮಾಡೋಕ್ಕೆ ಈ ಒಂದು ಬ್ಯೂಟಿಫುಲ್ ಒಂದು ಕೇಬಲ್ ಬ್ರಿಡ್ಜ್ನ ಮಾಡಿದ್ದಾರೆ. ಬಟ್ ಲೈಟ್ ಇಲ್ಲ, ನಾವು ಬಂದಿರೋದು ಯಾವ ಟೈಮ್ ಗೊತ್ತಿಲ್ಲ, ಲೈಟ್ ಆಫ್ ಮಾಡಿಬಿಟ್ಟಿದ್ದಾರೆ. ಇಲ್ಲಾಂದರೆ ಪೂರ್ತಿ ಏನು ರೆಕ್ಕೆ ಥರ ಕಾಣ್ತಿದೆಯಲ್ಲ ಕೇಬಲ್ ವೈರ್ಸ್, ಪೂರ್ತಿ ಲೈಟ್ ಇರುತ್ತೆ. ಈವನ್ ಇಂಡಿಪೆಂಡೆನ್ಸ್ ಡೇ ಟೈಮಲ್ಲಿ ಅಥವಾ ರಿಪಬ್ಲಿಕ್ ಡೇ ಅಲ್ಲಿ ಏನು ಮಾಡ್ತಾರೆ ಅಂದರೆ, ಇಲ್ಲಿ ನಮ್ಮ ಭಾರತದ ಧ್ವಜನ ಹಾರಿಸ್ತಾರೆ. ಅಂದರೆ ಆ ಲೈಟಿಂಗ್ಸಲ್ಲಿ ಧ್ವಜ ಬರೋ ಥರ ಎಲ್ಲ ಮಾಡ್ತಾರೆ. ಈ ಕಡೆ ಕಾಣ್ತಿರೋದು ಏನು ದುರ್ಗಮ್ ಚೆರು ಲೇಕ್. ಇಲ್ಲಿ ಎಲ್ಲ ಲೈಟ್ಸ್ ಆಫ್ ಮಾಡಿಬಿಟ್ಟಿದ್ದಾರೆ, ಏನೂ ಕಾಣ್ತಾ ಇಲ್ಲ. ಏನೋ ತೋರ್ಸೋಣ ಅಂತ ಅಂದ್ಕೊಂಡೆ, ಬಟ್ ನೋಡೋಣ ಏನು ಮಾಡೋದು, ಒಂದೊಂದು ಸತಿ ಹೇಗಾಗುತ್ತೆ. ಇಲ್ಲೆಲ್ಲಾದರೂ ಒಂದು ಸತಿ ನಿಲ್ಲಿಸ್ಬಿಟ್ಟು ನೋಡಬಹುದಿತ್ತು, ಟ್ರೈ ಮಾಡೋಣ, will see bro. So ಇಲ್ಲಿಂದ ನಿಂತ್ಕೊಬಿಟ್ಟು ನಾವು ಮುಂದೆ ನೋಡೋಕೆ ಹೋಗ್ಬೋದು. ನಿಲ್ಲಿಸ್ಬೋದಾ ಬ್ರೋ ಬೈಕ್ನ?
ಸಿಗಲ್ಲ, ಪೊಲೀಸ್ ಬಂದರೆ.
ಇಲ್ಲಿ ಪೊಲೀಸ್ ಬಂದರೆ ಕಳಿಸ್ತಾರೆ ಮುಂದೆ ವಾಪಸ್ಸು. ನಾವಲ್ಲಿ ರಿಟರ್ನ್ ಹೋದರೆ ಅಲ್ಲಿ ಕೂಡ ನಿಲ್ಲಿಸ್ಬೋದು, ಬಟ್ ಲೈಟ್ ಇಲ್ಲಲ್ಲ, ಏನು ಮಾಡ್ತೀರಾ? ಇಲ್ಲಾಂದರೆ ಸೂರಜ್ ಬ್ರೋ, ನಾವು ಕೆಳಗಡೆ ಹೋಗಿ ಯೂಟರ್ನ್ ತಗೊಂಡು ಮತ್ತು ರಿಟರ್ನ್ ಬರುವಾಗ ಎಲ್ಲಾದರೂ ಅಲ್ಲಿ ನಿಲ್ಸೋಕ್ಕೆ ಅವಕಾಶ ಇದ್ದರೆ ನಿಲ್ಸೋಣ, ಒಂದೆರಡು ಸ್ವಲ್ಪ ಆ ಕಡೆ ಈ ಕಡೆ ನೋಡೋಣ. ಏನಂತೀಯ?
ಟೌನಲ್ಲಿ ಇನ್ನೊಂದು ಏನಂದರೆ ಮೇಜರ್ ಪ್ರಾಬ್ಲಮ್ಮು, ನಾವೆಲ್ಲಾದರೂ ಒಂದು ಯೂ ಟರ್ನ್ ಅಥವಾ ಬೈಪಾಸ್ ತಪ್ಪಿಟ್ರೆ ಸುಮಾರು 1 ಕಿಲೋಮೀಟ್ರೆಲ್ಲ ಮುಂದೆ ಹೋಗಿ ಮತ್ತೆ ಯೂ ಟರ್ನ್ ತಗೊಬರ್ಬೇಕಾಗ್ತದೆ, ಅದೇ ತೊಂದರೆ. ಸ್ವಲ್ಪ ನಿಲ್ಲಿಸುವಲ್ಲ ಬ್ರೋ?
ಮುಂದೆ ಮುಂದೆ
ಅಂತೂ ರೀಚ್ ಆದ್ವಿ. ಮಗ ಬೈಕಲ್ಲೇ ಕೂತ್ಕೊಂಡಿರು ನಾನು.
ಪೊಲೀಸ್ ಬಂದರೆ ಓಡಬೇಕು.
ಹಾಂ, ಬಂದ ಪೊಲೀಸು? ಇಲ್ಲ ಗುರು, ಏನು ಹೇಳಿ.
ಬರ್ತದೆ.
ಹಾಂ, ಇದೇನಂದರೆ ಹೇಳಿಲ್ವ, ಆ ಕಡೆ ಈ ಕಡೆ ಫಿನಾನ್ಷಿಯಲ್ ಡಿಸ್ಟ್ರಿಕ್ಟ್ ಇದೆ, ಈ ಕಡೆ ಜುಬ್ಲಿ ಹಿಲ್ಸ್ ಇದೆ. ಈ ಎರಡನ್ನ ಮೇಜರ್ ಕನೆಕ್ಟ್ ಮಾಡೋಕ್ಕೆ ಸುಮಾರು ಯಾವಾಗ 2020ಯಲ್ಲಿ ಇದನ್ನು ಏನು ಎಲ್ಲ ಕನ್ಸ್ಟ್ರಕ್ಷನ್ ಮಾಡಿ ಕಂಪ್ಲೀಟ್ ಆಗುತ್ತೆ. ಬಂದ ಪೊಲೀಸು? ಎಲ್ಲೋ ಬಂದ?
ಇಲ್ಲಿ ನಡ್ಕೊಂಡು ಹೋಗೋ ಕೂಡಲ್ಲ, ಅದ್ರೊಳಗೆ ನಡಿ.
ಪೊಲೀಸ್ ಅಲ್ಲೇ ಇದ್ದಾರಲ್ಲ, ತೊಂದರೆ ಇಲ್ಲ, ಆರಾಮಾಗಿ ಹೊಡಿಬೋದು. ಸರಿ, ಸೊ ಲೈಟ್ಸ್ ಹಾಕಿದರೆ ತುಂಬ ಚೆನ್ನಾಗಿರ್ತಿತ್ತು, ತೊಂದರೆ ಇಲ್ಲ, ನೆಕ್ಸ್ಟ್ ಟೈಮ್ ಮಾಡೋಣ. ಹಾಂ, ಆ ಕಡೆ ಇದು ಇಲ್ಲಿ ತುಂಬ ಚೆನ್ನಾಗಿ ಲೇಕ್ ವ್ಯೂ ಅಂತೂ ತುಂಬಾ ಚೆನ್ನಾಗಿದೆ. ಅದು ಬಿಟ್ಟರೆ ಪಾರ್ಕ್ ಮಾಡೋಂಗಿಲ್ಲ ಇಲ್ಲಿ. ಇಲ್ಲೆಲ್ಲ ನೋಡಿ, ಆ ಕಡೆ ಈ ಕಡೆ ಬೈಪಾಸ್ ಮಾಡಿದೆ, ನಡ್ಕೊಂಡು ಹೋಗ್ಬೋದು ಆರಾಮಾಗಿ. ಕೆಳಗಡೆ ಬೋಟಿಂಗ್ ವ್ಯವಸ್ಥೆ ಇದೆ. ಹೇಗುರು ಫುಡ್ ಸ್ಟ್ರೀಟ ಎಷ್ಟೊತ್ತಾದರೂ ನೋಡಿ ಇಲ್ಲಿ ತಿನ್ನೋಕ್ಕೆ ಜನ ಎಷ್ಟು ಇನ್ನೂ ಇದ್ದಾರೆ. 12 ಗಂಟೆ ಆಗಿದೆ, ಇನ್ನೂ ಜನ ಬರ್ತಾನೆ ಇದ್ದಾರೆ. ಹೈದರಾಬಾದಲ್ಲಿ ಯಾವ ರೇಂಜ್ಗೆ ಸೆಕೆ ಇದೆ ಅಂದರೆ, ಒಂದು ಸೈಡಲ್ಲಿ ನಿಲ್ಲಿಸ್ಬಿಟ್ಟಿದ್ದೀವಿ ಗಾಡಿನ, ನೀರು ಕುಡ್ದು ಹೋಗುವ ಅಂತೇಳಿ. ಸುಮಾರು 35 ಇಂದ 41 ಡಿಗ್ರಿ ಗಂಟ ಡೇ ಟೈಮಲ್ಲಿ ಟೆಂಪ್ರೇಚರ್ ರೈಸ್ ಆಗುತ್ತೆ. ಸೊ ಇದೇ ಸುಮಾರು ವರ್ಷಗಳಿಗಿಂತ ಸುಮಾರು ವರ್ಷ ಕಂಪೇರ್ ಮಾಡಿದರೆ ಅವು ನೋಡ್ದು ಕಟಿಂಗ್ ನೋಡ್ದ
ಎಲ್ಲಿಂದ ಕಟ್ ಮಾಡಿದಂಗೆ? ಝೀರೋ ಝೀರೋ ಕಟ್. ಇಲ್ಲ, ಆಡಿಲೆಲ್ಲ ಮಾಡೋಕ್ಕಾಗಲ್ಲ. BMW BMW ಎಲ್ಲ ಆಗುತ್ತೆ.
ಅವನು ಅಲ್ಲ ಕೊಟ್ಕೊಟ್ಟು ಅಲ್ಲೇ ಕೊಟ್ಬಿಡ್ತಿಲ್ಲ ಅಂತ.
ಇದು
ಎಂಥ ಅಪಾರ್ಟ್ಮೆಂಟ್ ಬ್ರೋ ಇದು? ಬಾಸ್ಚು ಬಾಸ್ಚು.
ಫುಲ್ಲು ಕಾಣ್ತಾ ಇರುತ್ತೆ.
ಹ್ಞೂ, ಯಾವ ಕಡೆ ಬ್ರೋ? ಸ್ಟ್ರೈಟಾ? ಯಾವುದು IT campus ಅಂತ? ಮೈಂಡ್ ಸ್ಪೇಸ್ ಸಾತ್ವಾ ಸತ್ವ ಸತ್ವ ಬಿಲ್ಡಿಂಗ್.
ಇದೆಲ್ಲ ಆನ್ ಮಾಡಿದ್ರೆ.
ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ವಿಡಿಯೋದಲ್ಲಿ ಏನು ಆ ಒಂದು ಲೈಟಿಂಗ್ಸ್ ಎಲ್ಲ ತೋರ್ಸೋಕ್ಕಾಗಿಲ್ಲ, ಆ ಥರ ಕ್ಲಿಪ್ಸ್ ಏನಾರು ಇದ್ದರೆ ಎಕ್ಸ್ಟ್ರಾ ಇದ್ದರೆ ಹಾಕಿರ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಶೇರ್ ಮಾಡಿ ಅಂತ ಹೇಳ್ತಾ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಕನ್ನಡಿಗನ ಬೆಳೆಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.